Hi hello friends, welcome back to my channel Meera Kalyana ಭಾಗ-34. ದಯವಿಟ್ಟು ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ, ಓಕೆನಾ? ಮೀರಾ, ನನ್ನ ಕೋಪ ಯಾವಾಗ ಹೆಚ್ಚಾಗುತ್ತೆ ಆವತ್ತು ನೋಡಿ ನಿಮಗೆ ಸರಿಯಾಗಿ ಪ್ರೀತಿ ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ಅಂತ ಅನ್ಕೋತಿದ್ದಾಳೆ ಮೀರಾ. ಅಂತ ಅಂದ್ಕೊಂಡು ಹಾಗೆ ಚಾಪೆ ತೆಗೆದುಕೊಳ್ಳಲು ಹಿಂದೆ ತಿರುಗಿದವಳಿಗೆ ತನ್ನ ಬೆನ್ನ ಹಿಂದೆಯೇ ಉಸಿರು ತಾಗುವಷ್ಟು ಹತ್ತಿರಕ್ಕೆ ನಿಂತಿದ್ದ ಏಜೇನ ಕಂಡು, ಆಗ ತಾನೇ ಸ್ನಾನ ಮಾಡಿದ್ದರಿಂದ ತಲೆಯಲ್ಲಿನ ನೀರು ಅವನ ಉಕ್ಕಿನಂತ ಇರುವ ದೇಹದ ಮೇಲೆ ಬೀಳ್ತಾ ಇತ್ತು. ಅವನ ಸೋಪಿನ ಗಮದ ಅಮಲಿಗೆ ಅವಳ ಹೊಟ್ಟೆಯಲ್ಲಿ ಚಿಟ್ಟೆ ಬಿಟ್ಟಂತ ಅನುಭವ ಆಗ್ತಾ ಇತ್ತು. ಅವನು ಬರೀ ಮೈಯಲ್ಲಿ ಅವಳ ಅತಿ ಸಮೀಪದಲ್ಲಿ ನಿಂತಿರೋದು ಅವನ ಆ ಅವತಾರದಲ್ಲಿ ಕಂಡವಳ ಮುಖದಲ್ಲಿ ನಾಚಿಕೆ ತುಂಬಿ ಅವಳ ಮುಖವು ಮತ್ತಷ್ಟು ಕೆಂಪಾಗಿತ್ತು. ಅವನ ನೋಟವನ್ನ ಎದುರಿಸಲು ಸಾಧ್ಯವಾಗದೆ ಮೀರಾ ತಲೆ ತಗ್ಗಿಸಿ ಸುಮ್ಮನೆ ನಿಂತಳು. ಅವಳು ತಲೆ ತಗ್ಗಿಸಿ ನಿಂತಿದ್ದವಳನ್ನ ಕಂಡು ಅವನ ತಲೆಯನ್ನ ಜೋರಾಗಿ ಅಲ್ಲಾಡಿಸಿದನು. ಅವನ ಕೂದಲಿನಿಂದ ಜಾರ್ತಾ ಇದ್ದ ನೀರು ಅವಳ ಮುಖದ ಮೇಲೆ ಬೀಳಲು ತಕ್ಷಣವೇ ಈ ತಲೆನ ಎತ್ತಿ ಅವನ ಮುಖವನ್ನ ನೋಡಲು ಅವನ ಕಣ್ಣಿನ ನೋಟವನ್ನು ಎದುರಿಸಲು ಸಾಧ್ಯವಾಗದೆ ಹಾಗೆ ಕಣ್ಣು ಮುಚ್ಚಿದಳು ಮೀರಾ. ಅವಳ ರಟ್ಟೆಯನ್ನ ಹಿಡಿದ ಏಜೆ ನಿಧಾನವಾಗಿ ಅವಳನ್ನ ಪಕ್ಕಕ್ಕೆ ಸರಿಸಿ ಕಬೋರ್ಡ್ ತೆಗೆದು ಒಂದು ಪ್ಯಾಂಟನ್ನ ತೆಗೆದುಕೊಂಡವನು ಧರಿಸಿ ಹಾಗೆ ಬೆಡ್ ಮೇಲೆ ಹೋಗಿ ಉರುಳಿದನು. ನಿಧಾನವಾಗಿ ಕಣ್ಣು ತೆರೆದು ನೋಡಿದ ಮೀರಾ ಏಜೆ ಆಗ್ಲೇ ಬೆಡ್ ಮೇಲೆ ಮಲಗಿರೋದನ್ನ ಕಂಡು ತನ್ನ ತಲೆಯ ಮೇಲೆ ಮುಟಕಿ ನಗುತ್ತಾ ಚಾಪೆ ಹಾಸ್ಕೊಂಡು ಬೆಡ್ ಮೇಲಿಂದ ದಿಂಬು ತೆಗೆದುಕೊಂಡವಳು ಲೈಟ್ಸ್ನ ಆಫ್ ಮಾಡಿದಳು. ಕೆಳಗೆ ಮಲಗಿದಳು. ಲೈಟ್ಸ್ ಆಫ್ ಮಾಡಿ ಬಂದು ಅವಳು ಮಲಗಿದ ನಂತರ ಕಣ್ಣು ತೆರೆದು ಅವಳ ಕಡೆಗೆ ನೋಡಿದವನಿಗೆ, ನಿನ್ನೆಯೆಲ್ಲ ಇಲ್ಲೇ ಮಲಗ್ತಾ ಇದ್ದವಳಿಗೆ ಇವತ್ತು ಏನಾಗಿದೆ ಅಂತ ಕೆಳಗೆ ಮಲಗಿದ್ದಾಳೆ. ಯಾರು ಹೇಳಿದ್ರು ಇವಳಿಗೆ ಕೆಳಗೆ ಹೋಗಿ ಮಲಗೋದಕ್ಕೆ? ಬೆಡ್ ಇಷ್ಟೊಂದು ದೊಡ್ಡದಾಗಿರೋದು ಇವಳ ಕಣ್ಣಿಗೇನು ಕಾಣಿಸೋದಿಲ್ವಾ ಎಂದು ಅವಳ ಬಗ್ಗೆ ಯೋಚಿಸ್ತಾ ಮಲಗಿದವನಿಗೆ 2 ದಿನಗಳಿಂದ ಮೀರಾ ಜೊತೆಗೆ ಮಲಗಿದ್ರಿಂದ ಇಂದು ಎಷ್ಟೇ ಹೊರಲಾಡಿದರೂ ಕೂಡ ನಿದ್ದೆ ಅವನ ಮೇಲೆ ಮುನಿಸಿಕೊಂಡಂತೆ ನಿದ್ದೆನೇ ಬರ್ತಿರ್ಲಿಲ್ಲ. ಇತ್ತ ಮೀರಾ ಪರಿಸ್ಥಿತಿ ಕೂಡ ಅದೇ ಆಗಿತ್ತು. ನಿಜವಾಗಿಯೂ ಇವರಿಗೆ ನಾನು ಇವರ ಜೊತೆಗೆ ಬೆಡ್ ಮೇಲೆ ಮಲಗೋದು ಇಷ್ಟ ಇರಲಿಲ್ಲ ಅಂತ ಅನ್ಸುತ್ತೆ. ಅದಕ್ಕೆ ನಾನು ಕೆಳಗಡೆ ಚಾಪೆ ಹಾಸ್ಕೊಂಡು ಇಲ್ಲಿ ಮಲಗಿದ್ರು ಕೂಡ ಇವರು ಒಂದು ಮಾತು ಕೂಡ ಮೇಲೆ ಮಲಗು ಅಂತ ಹೇಳಲಿಲ್ಲ ಅಂತ ಅಂದ್ಕೊಂಡವಳ ಮನಸ್ಸು ಮುದುಡಿತು. ಹಾಗೆ ಅವನ ಕಡೆಗೆ ತಿರುಗಿ ನೋಡಿದವಳಿಗೆ ಏಜೆ ಹಣೆಯ ಮೇಲೆ ಕೈಯಿಟ್ಟು ಮಲಗಿರೋದು ಕಂಡು ಸ್ವಲ್ಪ ಹೊತ್ತಿನ ಮುಂಚೆ ತಾನು ಅವನ ಉಕ್ಕಿನಂಥ ದೇಹದ ಬಾಹುಗಳಲ್ಲಿ ಬಂಧಿಸಿದ್ದು ನೆನಪಾಗಿ ಅವಳ ಮುಖವು ಕೆಂಪಾಗಿತ್ತು. ಹಾಗೆ ಮಧ್ಯಾಹ್ನ ಇವರು ತನಗೋಸ್ಕರ ವಿದ್ಯಾ ವಿರುದ್ಧ ಮಾತನಾಡಿದ್ದು ನೆನಪಾಗಿ ಅವಳ ಮುಖವು, ಇಲ್ಲ, ಇವರು ನೋಡೋದಕ್ಕೆ ಅಷ್ಟೇ ತುಂಬ ಒರಟು, ಆದರೆ ಆ ಒರಟುತನದ ಕಾಳಜಿ ಯಾರಿಗೂ ಕೂಡ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಆಗೋದಿಲ್ಲ ಅಂತ ಯೋಚಿಸ್ತಾ ಹಾಗೆ ನಿದ್ದೆಗೆ ಜಾರಿದಳು ಮೀರಾ. ಇತ್ತ ಏಜೆ ಕೂಡ 2 ದಿನಗಳಿಂದ ಮೀರಾ ಪಕ್ಕದಲ್ಲಿ ಮಲಗಿ ರೂಢಿಯಾಗಿತ್ತು. ಈಗ ಒಂಟಿಯಾಗಿ ಮಲಗಲು ಅವನಿಂದ ಸಾಧ್ಯನೇ ಆಗಲಿಲ್ಲ. ಎಷ್ಟೇ ಹೊರಳಾಡಿದರೂ ಕೂಡ ಮಲಗಲು ಪ್ರಯತ್ನಿಸಿದ್ರೂ ನಿದ್ದೆ ಮಾತ್ರ ಅವನ ಮೇಲೆ ಮುನಿಸಿಕೊಂಡಂತೆ ಬರಲೇ ಇಲ್ಲ. ನಿಧಾನವಾಗಿ ಮೇಲೆದ್ದು ಕುಳಿತ ಏಜೆ ಮೀರಾ ಕಡೆಗೆ ನೋಡಲು ಅವಳು ಆಗ್ಲೇ ಪೂರ್ತಿ ನಿದ್ದೆಗೆ ಜಾರಿರೋದನ್ನ ಕಂಡು, ಅಲ್ಲ, ನಾನಿಲ್ಲಿ ನಿದ್ದೆ ಬರದೆ ಒದ್ದಾಡ್ತಾ ಇದ್ರು ಇವಳು ಬರೀ ಆ ಚಾಪೆ ಮೇಲೆ ಮಲಗಿದ್ರು ಅದು ಹೇಗೆ ಅಷ್ಟು ಸುಲಭವಾಗಿ ನಿದ್ದೆ ಮಾಡ್ತಾ ಇದ್ದಾಳೆ, ಇವಳು ಈಡಿಯಟ್ ಹೆಂಡತಿ ಎಂದು ಅವಳ ಮೇಲೆ ಅಸೂಯೆ ಮೂಡಿತು ಏಜೆಗೆ. ನಿಧಾನವಾಗಿ ಸದ್ದಾಗದಂತೆ ಕೆಳಗಿಳಿದು ಬಂದವನು ಮಲಗಿದ್ದ ಮೀರಾ ನೋಡಲು ಗಾಳಿಗೆ ಅವಳ ಮುಂಗುರುಳು ಹಾರಿ ಮುಖದ ತುಂಬ ಹರಡಿತು. ಪುಟ್ಟ ಮಗುವಿನಂತೆ ಮಲಗಿದ್ದ ಮೀರಾ ಮುಖವನ್ನ ಕಂಡವನಿಗೆ ಅದೇನನಿಸಿತೋ ಏನೋ, ನಿಧಾನವಾಗಿ ಅವಳಿಗೆ ಬೆಡ್ಶೀಟ್ನ ಸರಿಸಿ ಅವಳನ್ನ ತನ್ನ ತೋಳಿಗೆ ತೆಗೆದುಕೊಂಡನು. ಪೂರ್ತಿ ನಿದ್ದೆಯಲ್ಲಿದ್ದವಳಿಗೆ ತಾನು ಯಾರದೋ ಹಿಡಿತದಲ್ಲಿ ಇರುವಂತೆ ಭಾಸವಾಯಿತು. ನಿಧಾನವಾಗಿ ಕಣ್ಣು ತೆರೆದವಳಿಗೆ ತಾನು ಏಜೆ ಹಿಡಿತದಲ್ಲಿ ಇರೋದು ಅರಿವಾಗಿ, ಇಲ್ಲ ಇದು ಕನಸು ಇರಬಹುದು ಎಂದು ಪುನಃ ಕಣ್ಣು ಮುಚ್ಚಿ ಏಜೆ ಎದೆಯ ಮೇಲೆ ತಲೆ ಇಡಲು ಅವನ ಏರಿದ ಹೃದಯ ಬಡಿತದ ಧ್ವನಿ ಕೇಳಿ ಆತಂಕದಿಂದ ಕಣ್ಣು ತೆರೆದವಳಿಗೆ ಏಜೆ ತನ್ನನ್ನು ಅವನ ತೋಳಿಗೆ ತೆಗೆದುಕೊಂಡಿರೋದು ಕಂಡು ಒಂದು ಕ್ಷಣ ಹೆದರಿಕೆಯಿಂದ ಅವಳ ಹೃದಯ ಬಡಿತ ಜೋರಾಯಿತು. ಏಯ್ ಗಂಡ, ಏನ್ ಮಾಡ್ತಾ ಇದೀಯಾ, ನೀವು ಏನ್ ಮಾಡ್ತಾ ಇದ್ದೀರಾ ಎಂದು ಬಿಡಿಸಿಕೊಳ್ಳಲು ನೋಡಿದವಳನ್ನ ಕಂಡು, ಏಯ್ ಇಡಿಯಟ್, ಏನು ಮಾಡ್ತಾ ಇದೀಯಾ ನೀನು, ಸುಮ್ಮನೆ ಇದ್ರೆ ಸರಿ, ಇಲ್ಲ ಅಂದ್ರೆ ಹೀಗೆ ಎತ್ಕೊಂಡು ಹೋಗಿ ಆಚೆ ಎಸೆದು ಬಂದ್ಬಿಡ್ತೀನಿ ಎಂದವನ ಮಾತಿಗೆ ಹೆದರಿಕೊಂಡ ಮೀರಾ ಮತ್ತಷ್ಟು ಮುದುರಿಕೊಂಡು ಅವನ ಎದೆಗೆ ಅಂಟಿಕೊಂಡು ಕಣ್ಣುಗಳನ್ನು ಬಿಗಿಯಾಗಿ ಮುಚ್ಚಿದಳು. ನಂತರ ಅವಳನ್ನ ಎತ್ತಿಕೊಂಡು ಬಂದ ಏಜೆ ಬೆಡ್ ಮೇಲೆ ಕೂರಿಸಿ ಇಲ್ಲೇ ಮಲ್ಗು ಎನ್ನಲು ಅವಳು ಆಶ್ಚರ್ಯ ಎಂಬಂತೆ ಕಣ್ಣುಗಳನ್ನು ಅಗಲಿಸಿ ಅವನ ಮುಖವನ್ನೇ ನೋಡ್ತಾ ಇದ್ದವಳನ್ನ ಕಂಡು, ಹೇ, ನಾನು ಹೇಳಿದ್ದು ಮಲ್ಗು ಅಂತ, ಏನು ನನ್ನ ಮುಖದಲ್ಲಿ ಕರಡಿ ಕುಣಿತಾ ಇದೀಯಾ, ಹಾಗೆ ನೋಡ್ತಾ ಇದೀಯಾ? ಅವನು ಒರಟು ಮಾತುಗಳಿಗೆ ಹೆದರಿಕೊಂಡ ಮೀರಾ ಅವನ ಒಂದೇ ಮಾತಿಗೆ ಹೆದರಿಕೊಂಡು ಬೆಡ್ ಮೇಲೆ ಮಲಗಿದ ಮೀರಾ ಹೆದರಿಕೆಯಿಂದ ಬ್ಲಾಂಕೆಟ್ನ ಹೊದ್ದುಕೊಂಡು ಮುಖದ ತುಂಬ ನಾಚಿಕೆಯಿಂದ ಮುಚ್ಚಿಕೊಂಡಳು. ಹೆದರಿಕೆಯಿಂದ ಮುಖದ ತುಂಬ ಹೊದ್ದುಕೊಂಡು ಮಲಗಿದವಳನ್ನ ಕಂಡು ಹಣೆ ಮೇಲೆ ಕೈಯಿಟ್ಟು, ಅಲ್ಲ, ಇವಳ ಕಣ್ಣಿಗೆ ನಾನೇನಾದರೂ ಈ ದೆವ್ವಭೂತದ ಹಾಗೆ ಕಾಣಿಸ್ತೀನ ಏನು? ನನ್ನ ನೋಡಿದರೆ ಸಾಕು ಹೆದ್ರಿ ನಡುಗ್ತಾಳೆ. ಹಿಂದೆ ಎಲ್ಲ ನನಗೇನೆ ಕಣ್ಣು ಹೊಡೆಯೋದು ಎಲ್ಲ ಮಾಡ್ತಿದ್ಲು. ಆದರೆ ಈಗ ಯಾಕೆ ಹೀಗೆ? ನನ್ನ ಒಂದು ನೋಟಕ್ಕೆ ಹೀಗೆ ಹೆದರಿ ನಡುಗುವವಳು ಅದು ಯಾವ ಧೈರ್ಯದಿಂದ ಆಗಲೇ ಅಷ್ಟೊಂದು ಮಾತಾಡ್ತಾ ಇದ್ಲು ಎಂದವನ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ನೋಡು, ನಿನ್ನೆ ಮೊನ್ನೆ ಇದೇ ಬೆಡ್ ಮೇಲೆ ಮಲಗಿದ್ದೆ ತಾನೆ, ಮತ್ತೇನು ಇವತ್ತು ಅಲ್ಲಿ ಹೋಗಿ ಮಲಗಿದ್ದು ಎಂದು ಅವಳ ಕಡೆಗೆ ನೋಡಲು ಅವಳು ಅವನ ಮಾತಿಗೆ ಕೊಂಚವೂ ಕೂಡ ಅಲುಗಾಡದೆ ಮಲಗಿರೋದನ್ನ ಕಂಡು, ನೋಡು, ನಿನ್ನ ಬೆಡ್ ಮೇಲೆ ಮಲಗೋದಕ್ಕೆ ಹೇಳಿದ್ದು ನಿನ್ನ ಅತ್ತೆ, ನಾಳೆ ನೀನು ಪುನಃ ಚಾಪೆ ಮೇಲೆ ಮಲಗಿಸಿದೆ ಅಂತ ಅವರಿಗೇನಾದರೂ ಗೊತ್ತಾದರೆ ಆಮೇಲೆ ನನ್ನ ಮಗುವನ್ನು ನೆಲದ ಮೇಲೆ ಮಲಗಿಸಿದೀಯಾ ಅಂತ ನಿಂಗೆ ಅಲ್ಲ ನನಗೆ ಬೈತಾರೆ. ಸೊ ಇನ್ನು ಮುಂದೆ ನೀನು ಇಲ್ಲೇ ಮಲಗಬೇಕು ಎಂದನು ಏಜೆ. ಆದರೂ ಕೂಡ ಏನಂತೂ ಮಾತನಾಡದೆ ಮಲಗಿದ್ದವಳನ್ನು ಕಂಡು ಲೈಟ್ಸ್ ಆಫ್ ಮಾಡಿ ಬಂದವನು ಅವಳ ಪಕ್ಕದಲ್ಲಿ ಬಂದು ಮಲಗಿದನು. ಮೀರಾ ಮುಖದ ತುಂಬ ಬೆಡ್ಶೀಟ್ನ ಹೊತ್ಕೊಂಡು ಮಲಗಿದ್ದ ಸ್ವಲ್ಪ ಹೊತ್ತಿನ ಬಳಿಕ ಅವಳ ಉಸಿರಾಟದ ತೀವ್ರತೆಯಿಂದ ಅವಳು ನಿದ್ದೆಗೆ ಜಾರಿರುವುದು ಅರಿವಾಗಿತ್ತು ಏಜೆಗೆ. ನಿಧಾನವಾಗಿ ಅವಳಿಗೆ ಎಚ್ಚರವಾಗದಂತೆ ಅವಳ ಮುಖದ ಮೇಲಿನ ಬೆಡ್ಶೀಟ್ನ ತೆಗೆದು ಅವಳ ಕಡೆಗೆ ತಿರುಗಿ ಮಲಗಿದ ಏಜೆ ಅವಳ ಮುಖದ ಮೇಲೆ ಹಾರ್ತಾ ಇದ್ದ ಮುಂಗುರುಳನ್ನು ನಿಧಾನವಾಗಿ ಅವಳ ಕಿವಿಯ ಹಿಂದೆ ಸರಿಸಿ ಅವಳ ಮುಖವನ್ನು ನೋಡಲು ಯಾವುದೇ ನಿಷ್ಕಲ್ಮಶ ಇಲ್ಲದ ಮಗುವಿನಂತೆ ಕಂಡಳು. ಹಾಗೆ ಅವಳ ಮುಖವನ್ನು ನೋಡ್ತಾ ಇದ್ದ ಏಜೆಗೆ ಅದು ಯಾವ ಮಾಯೆಯಲ್ಲಿ ನಿದ್ದೆಗೆ ಜಾರಿದನೋ ಎಂದು ಅವನಿಗೆ ಕೂಡ ತಿಳಿಯದಾಯಿತು. ಅವನು ಅಷ್ಟು ಮಾತನಾಡ್ತಾ ಇದ್ರೂ ಕೂಡ ಹೆದರಿಕೆಯಿಂದ ಅವಳ ಗಂಟಲಿನಿಂದ ಒಂದು ಸ್ವರವೂ ಕೂಡ ಹೊರಬರಲಿಲ್ಲ. ಲೈಟ್ಸ್ ಆಫ್ ಮಾಡಿ ಬಂದ ಏಜೆ ಅವಳ ಪಕ್ಕದಲ್ಲಿ ಉರುಳಿದವನಿಗೆ ಅದು ಯಾವ ಮಾಯದಲ್ಲಿ ನಿದ್ದೆ ಆವರಿಸಿತು ಎಂದು ಅವನಿಗೆ ತಿಳಿಯದಾಗಿತ್ತು. ಬೆಳಗ್ಗೆ ಮೀರಾಗಿಂತ ಬೇಗನೆ ಎಚ್ಚರವಾದ ಏಜೆ ನಿಧಾನವಾಗಿ ಕಣ್ಣು ತೆರೆದವನಿಗೆ ಮೀರಾ ಅವನ ಎದೆಯ ಮೇಲೆ ತಲೆ ಇಟ್ಟು ಮಲಗಿದ್ದು ಎದೆಯ ಮೇಲಿನ ಅಂಗಿಯನ್ನ ಕೈಯಲ್ಲಿ ಮುಷ್ಟಿ ಹಿಡಿದು ಮಲಗಿದ್ದಳು. ನಿಧಾನವಾಗಿ ಕಣ್ಣು ತೆರೆದು ನೋಡಿದವನಿಗೆ ನಿದ್ದೆಯಲ್ಲಿ ಮೀರಾ ತನ್ನ ಹತ್ತಿರದಲ್ಲಿ ಮಲಗಿದ್ದು ಅಲ್ಲದೆ ಅವನ ಎದೆಯ ಮೇಲೆ ತಲೆ ಇಟ್ಟು ಮಲಗಿದ್ದಳನ್ನ ಕಂಡು ಒಂದು ಕ್ಷಣ ಅವನ ಎದೆ ಬಡಿತ ಜಾಸ್ತಿಯಾಗಿತ್ತು. ಇದೇ ಕಾರಣಕ್ಕಾಗಿ ಅಲ್ವೇ ನಾನು ಇವಳನ್ನು ದೂರ ಮಲಗಲು ತಿಳಿಸಿದ್ದು ಎಂದು ಅವಳನ್ನು ನಿಧಾನವಾಗಿ ಹಿಂದೆ ಸರಿಸಲು ಹೋದವನ ಕೈಗಳು ಅವನ ಮಾತುಗಳಿಗೆ ಸಹಕರಿಸಲಿಲ್ಲ. ಅಷ್ಟೊಂದು ನಾಜೂಕಾಗಿ ತನ್ನ ತಬ್ಬಿ ಹಿಡಿದು ಮಲಗಿದ್ದ ಮೀರಾನ ಕಂಡು ಅವನ ಕಣ್ಣಿಗೆ ಪುಟ್ಟ ಮಗುವೊಂದು ಅಪ್ಪಿ ಮಲಗುವಂತೆ ಕಂಡಳು. ತನ್ನ ಒದ್ದಾಟದಿಂದ ಮೀರಾಗೆ ಎಚ್ಚರವಾಗುತ್ತಿರುವುದು ಅರಿವಾಗಿ ತಕ್ಷಣವೇ ತನ್ನ ಕಣ್ಣುಗಳನ್ನು ಇನ್ನೂ ಮಲಗಿರುವಂತೆ ಸುಮ್ಮನೆ ಮುಚ್ಚಿ ಮಲಗಿದನು. ನಿಧಾನವಾಗಿ ಕಣ್ಣು ತೆರೆದವಳಿಗೆ ತಾನು ಏಜೆ ಎದೆಯ ಮೇಲೆ ತಲೆ ಇಟ್ಟು ಮಲಗಿರೋದು ಕಂಡು ಒಂದು ಕ್ಷಣ ಆಶ್ಚರ್ಯ ಆಯಿತು. ನಂತರ ರಾತ್ರಿ ತನ್ನನ್ನು ಎತ್ತಿಕೊಂಡು ಬಂದು ಇಲ್ಲಿ ಮಲಗಿಸಿದ್ದು ನೆನಪಾಗಿ ಅವಳ ಮುಖವು ಮತ್ತಷ್ಟು ಕೆಂಪಾಗಿತ್ತು. ತಲೆ ಎತ್ತಿ ಮೊದಲ ಬಾರಿಗೆ ಅವನ ಮುಖವನ್ನು ನೋಡುವ ಧೈರ್ಯ ಮಾಡಿದ ಮೀರಾ ಗಾಳಿಗೆ ಹಾರ್ತಾ ಇದ್ದ ಅವನ ಹಣೆಯ ಮೇಲೆ ಹರಡಿದ ಕೂದಲನ್ನು ಹಿಂದೆ ಸರಿಸಲು ಹೋದವಳಿಗೆ ಅವನ ಏರಿದ ಹೃದಯ ಬಡಿತ ಅವನು ಎಚ್ಚರವಾಗಿದ್ದಾನೆ ಅಂತ ತಿಳಿಸಿತು.
ತಕ್ಷಣನೇ ಎಚ್ಚೆತ್ಕೊಂಡು ಕೈ ಹಿಂದೆ ತೆಗೆದುಕೊಂಡವಳು ಅವನಿಂದ ಸರಿದು ಮೇಲೆದ್ದಳು. ಬಟ್ಟೆ ಹಿಡಿದು ನಿತ್ಯಕರ್ಮ ಮುಗಿಸಿ ಫ್ರೆಶ್ ಆಗಿ ಕೆಳಗೆ ಬಂದಳು. ರೂಮಿಂದ ಹೊರಗೆ ಬಂದವಳಿಗೆ ತಾನು ಮಾಡಲು ಹೊರಟಿದ್ದ ಕೆಲಸ ನೆನಪಾಗಿ ಅವಳ ಮುಖವು ನಾಚಿಕೆಯಿಂದ ಕೆಂಪಾಗಿತ್ತು. ಮುಗುಳ್ನಗುತ್ತಾ ಕೆಳಗೆ ಇಳಿದು ಬಂದವಳನ್ನ ಆಗ್ತಾನೆ ಎದ್ದು ಬಂದ ಹೇಮ ಅವರು ಗಮನಿಸಿ, ಏನ್ ಮುದ್ದು ಸೊಸೆ ಅವರು ಬೆಳಗ್ಗೆ ಬೆಳಗ್ಗೆ ಇಷ್ಟೊಂದು ನಗ್ತಾ ನಾಚಿಕೊಂಡು ಹೊರಗೆ ಬರ್ತಾ ಇದ್ದೀರಾ? ನಮ್ಮ ಹುಡುಗಿ ಇಷ್ಟೊಂದು ನಾಚಿಕೊಳ್ಳುವಂಥದ್ದು ಏನು ಕೊಟ್ಟು ಕಳಿಸಿದ ಆ ನನ್ನ ಕೋಪಿಷ್ಟ ಮಗ? ಏನಾದರೂ ಮುಂದಿನ ವರ್ಷದೊಳಗೆ ನನ್ನ ಮೊಮ್ಮಗು ನನ್ನ ಕೈಲಿ ಕೊಡುವ ಬಗ್ಗೆ ಯೋಚಿಸಿದ್ದೀರಾ ಹೇಗೆ ಎಂದು ಅವಳ ಮುಖವನ್ನು ನೋಡಿ ನಗಲು ಮತ್ತಷ್ಟು ನಾಚಿಕೊಂಡು ಮೀರಾ ಅಮ್ಮ ಎಂದು ನಾಚಿಕೆಯಿಂದ ರಂಗೋಲಿ ಹಾಕಬೇಕು ಎಂದು ತಿಳಿಸಿ ಅಲ್ಲಿಯೇ ನಿಂತರೆ ಮತ್ತಷ್ಟು ಏನಾದರೂ ಹೇಳಿ ಮುಜುಗರಕ್ಕೆ ಒಳಪಡಿಸ್ತಾರೆ ಎಂದು ಹೊರಗೆ ಓಡಿ ಬಂದಳು ನಾಚುತ್ತಾ. ಸೊಸೆ ಕಂಡು ಇನ್ನಾದರೂ ನನ್ನ ಆಸೆ ಫಲಿಸುತ್ತಾ ಎಂದು ನಿಟ್ಟುಸಿರು ಬಿಟ್ಟರು ಹೇಮಾ ಅವರು. ನಾಚುತ್ತಾ ಹೊರಗೆ ಬಂದ ಮೀರಾ ಮುಖವು ಇನ್ನೂ ಕೂಡ ಹೇಮಾ ಅವರ ಮಾತಿನಿಂದ ಕೆಂಪಾಗಿತ್ತು. ಬೆಳಗ್ಗೆ ಎದ್ದಾಗ ತಾನು ತನ್ನ ಪತಿಯ ಬಾಹುಗಳಲ್ಲಿ ಬಂದಿಯಾಗಿದ್ದ ಕ್ಷಣವನ್ನು ನೆನೆದು ಮೀರಾ ಅವಳ ಹೊಟ್ಟೆಯಲ್ಲಿ ಚಿಟ್ಟೆ ಬಿಟ್ಟಂತಹ ಅನುಭವ ಆಗಿತ್ತು. ಅಲ್ಲ, ಇಷ್ಟು ದಿನ ಕೆಳಗೆ ತಾನೇ ಮಲಗ್ತಾ ಇದ್ದೆ, ಇಷ್ಟು ದಿನ ಇಲ್ಲದೆ ಇದ್ದದ್ದು ನಿನ್ನೆ ಏನಾಯಿತು ಎಂದು ನಾಚಿಕೊಂಡು ರಂಗೋಲಿ ಹಾಕಿ ಒಳಗೆ ಬಂದವಳಿಗೆ ಆಗ್ತಾನೆ ಎದ್ದು ಬಂದ ಏಜೆ ಎದುರು ಬರಲು ಇಷ್ಟು ದಿನ ಅವನ ಮುಖವನ್ನು ನೋಡಿ ಹೆದರಿಕೆಯಿಂದ ಅವನ ಕಣ್ಣು ತಪ್ಪಿಸಿಕೊಂಡು ಓಡಾಡ್ತಾ ಇದ್ದ ಮೀರಾ ಇಂದು ಅವನ ಮುಂದೆ ಬರಲು ರಾತ್ರಿ ಅವಳನ್ನು ಅಪ್ಪಿ ಹಿಡಿದಿದ್ದು ನೆನಪಾಗಿ ಅವಳ ಮುಖವನ್ನು ನೋಡಲು ಮುಜುಗರ ಉಂಟಾಯಿತು ಏಜೆಗೆ. ಈ ಕತೆ ಮುಂದುವರಿಯುವುದು. ದಯವಿಟ್ಟು ಈ ಕತೆ ನಿಮಗೆಲ್ಲ ಇಷ್ಟ ಆಗ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.